ಎಲ್ಲರಿಗೂ ನಮಸ್ಕಾರ ಇವತ್ತು ಬೆಳಿಗ್ಗೆ ಕಲಬುರ್ಗಿ ನಗರದ ಪೊಲೀಸ್ ಆಯುಕ್ತರಾಗಿ ಚಾರ್ಜ್ ತೆಗೆದುಕೊಂಡಿದ್ದೇನೆ ಇದೊಂದು ವಿಶೇಷ ಮತ್ತು ತುಂಬ ಸಂತೋಷದ ವಿಷಯ ತಮಗೆಲ್ಲ ಹಾಗೆ ನಾನು ಮೂಲತಃ ಇದೇ ಜಿಲ್ಲೆಯವನಾಗಿದ್ದು ಇದೇ ಜಿಲ್ಲೆಯವನಾಗಿದ್ದರೂ ಜಾಸ್ತಿ ಹೊತ್ತು ಬೆಂಗ್ಳು ಕಲಬುರಗಿ ನಗರದಲ್ಲಿ ನಾನು ಸಮಯ ಕಳೆದಿಲ್ಲ ಹಾಗಾಗಿ ಈ ವ್ಯಾಪ್ತಿ ಏನಿದೆ ಇದು ನನಗೆ ಬೇರೆ ಯಾವ ನಗರ ಥರನೇ ಒಂದು ಹೊಸ ಪ್ರದೇಶ ಥರನೇ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾಯಿದೆ ಒಂದು ತುಂಬ ಈಗಾಗಲೇ ಹೇಳಿದಾಗೆ ಒಂದು ಸಂತೋಷ ಅಂತಂದರೆ ಹುಟ್ಟಿದ ನಾಡಲ್ಲಿ ಇಲ್ಲಿಯ ಸ್ಥಳೀಯರಿಗೆ ನಮ್ಮ ಜನರಿಗೆ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದೆ ಹಾಗಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇದ್ದೀನಿ ಮತ್ತು ಈಗಾಗಲೇ ಪ್ರಾಥಮಿಕವಾಗಿ ನಾನು ನಮ್ಮ ಎಲ್ಲ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡಲಾಗಿದೆ ಮಾಡಿ ಒಂದು ಕಿರು ಪರಿಚಯಗಳನ್ನು ನಾವು ಮಾಡಿಕೊಂಡಿದ್ದೀವಿ ಅದರ ನಂತರ ಏನು ಅವರಿಂದ ನಾನು ಅಪೇಕ್ಷೆ ಪಡ್ತಾಯಿದ್ದೀನಿ ಯಾವ ರೀತಿ ನಾವು ಕಲಬುರಗಿ ನಗರದ ನಿವಾಸಿಗಳಿಗೆ ಒಂದು ಸುರಕ್ಷೆಯ ಸುರಕ್ಷತೆಯ ಒಂದು ಭರವಸೆಯನ್ನು ನೀಡಬೇಕು ಅದಲ್ಲದೆ ನಮ್ಮ ವೃತ್ತಿಪರತೆಯಲ್ಲಿ ಯಾವ ರೀತಿ ಸುಧಾರಣೆಗಳನ್ನು ನಾವು ತಂದುಕೊಳ್ಬೇಕು ಒಂದು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಅದರ ಜೊತೆಗೆ ಟೆಕ್ನಾಲಜಿಯನ್ನು ನಾವು ಯಾವ ರೀತಿ ಅಳವಡಿಸ್ಕೋಬೇಕು ಸಂಚಾರ ಸುಧಾರಣೆಯಲ್ಲಿ ಟ್ರಾಫಿಕ್ ಒಂದು ಈಸಲ್ನ ಯಾವ ರೀತಿ ತಂದುಕೊಳ್ಬೇಕು ಅದೇ ರೀತಿ ಅಕ್ರಮ ಚಟುವಟಿಕೆಗಳ ಮೇಲೆ ಯಾವ ರೀತಿ ಕಡಿವಾಣ ಹಾಕಬೇಕು ನಂತರ ವೃತ್ತಿಪರತೆಯಲ್ಲಿ ಏನೇನು ಸುಧಾರಣೆಗಳನ್ನು ತರಬೇಕು ನಮ್ಮ ಸ್ಟೇಷನ್ ಪ್ರಿಮೈಸಸ್ಗಳನ್ನು ಯಾವ ರೀತಿ ಇಟ್ಕೋಬೇಕು ಆ ರೀತಿ ನಾನಾ ರೀತಿಯ ಒಂದು ವಿಚಾರಗಳಲ್ಲಿ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಅವುಗಳನ್ನು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಓಕೆ ಥ್ಯಾಂಕ್ ಯು okay, we'll improve. see, we will be having very, very good relation with respect to media. so she will also respond. okay, anything else? ನಿಮಗೆ ಹನ್ನೊಂದು ಗಂಟೆ ಕರೆದಿದ್ರಂತೆ ಸಾರಿ ಇಟ್ಸ್ ಓಕೆ ಸಿ ನಿಮ್ಮ ನಮ್ಮ ಅಧಿಕಾರಿಗಳಿಗೆ ಮಾತಾಡಲಾರ ನೀವು ನಿಮಗೆ ಆಗಲ್ಲ ಬಿಕಾಸ್ ಐ ಹ್ಯಾಸ್ ಟು ಹ್ಯಾವ್ ಸಮ್ ಕೈಂಡ್ ಆಫ್ ಇನ್ಫಾರ್ಮೇಷನ್ ಇಟ್ಸ್ ಓಕೆ ವಿ ವಿಲ್ ಕೀಪ್ ಮೀಟಿಂಗ್ ಇಟ್ಸ್ ನಾಟ್ ದ ಎಂಡ್ ಇಟ್ಸ್ ದಿ ಬಿಗಿನಿಂಗ್ ಓಕೆ ಥ್ಯಾಂಕ್ ಯು ಸಿ ನಾನು ನೀವು ಈಗ ಆಲ್ರೆ ನಾನು ಎಲ್ಲೆಲ್ಲಿ ಕೆಲಸ ಮಾಡಿ ನೋಡಿದ್ದೀರಿ ಐ ವರ್ಕ್ ಇನ್ ಒನ್ ಆಫ್ ದಿ ಮೋಸ್ಟ್ ಸೆನ್ಸಿಟಿವ್ ಏರಿಯಾಸ್ ಸೆನ್ಸಿಟಿವ್ ಸಿಟೀಸ್ ಸೆನ್ಸಿಟಿವ್ ಡಿವಿಷನ್ಸ್ ಇಲ್ಲಿವರೆಗೆ ಎಲ್ಲರಿಗೂ ಗುರ್ತಿದೆ ದಟ್ ಐ ವೋಂಟ್ ಬಡ್ಸ್ ಟು ಎನಿ ಕೈಂಡ್ ಆಫ್ ಇನ್ಫ್ಲೂಯೆನ್ಸ್ ಐ ಯಾವುದೇ ರೀತಿ ಸಿ ಬಡಿ ಹ್ಯಾಸ್ ರೈಟ್ ಟು ಅಪ್ರೋಚ್ ಫಾರ್ ಲೀಗಲ್ ಥಿಂಗ್ಸ್ ಈಗ ಯಾರೇ ಸಾರ್ವಜನಿಕರಾಗಲಿ ಜನಪ್ರತಿನಿಧಿಗಳಾಗಲಿ ಜನಸಾಮಾನ್ಯರಿಗೆ ಕಾನೂನು ಪ್ರಕಾರ ಹೆಲ್ಪ್ ಮಾಡಲಿಕ್ಕೆ ಯಾವ ರೀತಿ ತೊಂದರೆ ಇಲ್ಲ ಬಟ್ ನೀವು ಇನ್ಫ್ಲೂಯೆನ್ಸು ಮತ್ತು ಒತ್ತಡ ಅಂತ ಹೇಳ್ತಿದ್ರೆ ಯಾವುದೇ ರೀತಿ ಬಿಯಾಂಡ್ ಲಾ ದೇರ್ ಇಸ್ ನೋ ಚಾನ್ಸ್ ಅಷ್ಟೇ ನೋ ಚಾನ್ಸ್ ಭಯದಿಂದ ಸ್ಟೇಷನ್ ಬರಬೇಕು ಯಾರು ವಿಕ್ಟಿಮ್ಸ್ ಇದ್ದಾರೆ ವಿ ಶುಡ್ ಗೋ ಔಟ್ ಆಫ್ ದ ವೇ ಟು ಹೆಲ್ಪ್ ವಿಕ್ಟಿಮ್ಸ್ ಯಾರೂ ದೂರನ ಕೊಡಲಿಕ್ಕೆ ಸಂಕೋಚ ಪಡೋದಾಗಲಿ ದೂರನ ಕೊಡಲಿಕ್ಕೆ ಹೆದರೋಂಥದ್ದಾಗಲಿ ಆಗಲೇಬಾರ್ದು ಅದೇ ರೀತಿ ಯಾರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದ್ದಾರೆ ರೌಡಿ ಎಲಿಮೆಂಟ್ಸ್ ಇದ್ದಾರೆ ವಿ ವಿಲ್ ಕಮ್ ವೆರಿ ವೆರಿ ಫಾರ್ಮ್ ಆ್ಯಂಡ್ ಹೆವಿಲಿ ಆನ್ ದೆಮ್ ಅದರಲ್ಲಿ ಡೌಟೇ ಇಲ್ಲ ಆ್ಯಂಡ್ ವಿ ವಿಲ್ ಬಿ ವೆರಿ ಫೇರ್ ಆ್ಯಂಡ್ ಇಂಪಾರ್ಷಿಯಲ್ ನಿಷ್ಪಕ್ಷಪಾತವಾಗಿ ನಾವು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಮತ್ತು ಕೆಲಸ ಮಾಡ್ತೀವಿ ಸರಿ ಹೇಳಿದೆ ಸಿನ್ಸ್ ಐ ಆಮ್ ಲೋಕಲೈಟ್ ಈ ಸ್ಥಳ ಏನಾಗಿದ್ದಕ್ಕೋಸ್ಕರ ವೈಯಕ್ತಿಕವಾಗಿ ನನಗೆ ನನ್ನಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದೆ ಕೋ ಇನ್ಸಿಡೆಂಟಲ್ಲಿ ಅಲ್ಲಿ ಜಾಸ್ತಿ ನಿರೀಕ್ಷೆ ಇದ್ದೇ ಇರುತ್ತೆ ಅದ್ರ ತಕ್ಕಂತೆ ನಾವು ಬದಲಾಗಬೇಕು ಸಜೆಷನ್ಸ್ ಕೊಡಿ ಈಗ ಕ್ಯಾಮ್ರಾ ಆಫ್ ಮಾಡಿ ವಿಚ್ ಆರ್ ದಿ ಏರಿಯಾಸ್ ಟು ಫೋಕಸ್ ಅರೇಂಜ್ ಬಿ ಹ್ಯಾವಿಂಗ್ ವೆರಿ ವೆರಿ ಸ್ಟರ್ನ್ ಆಕ್ಷನ್ ಜೀರೋ ಟಾಲರೆನ್ಸ್ ಫಾರ್ ಎನಿ ಕೈಂಡ್ ಆಫ್ ಇಲ್ಲಿಗಲ್ ಆಕ್ಟಿವಿಟೀಸ್ ಅಂಡ್ ಎನಿ ಕೈಂಡ್ ಆಫ್ ರೌಡಿಸಮ್ ಲ್ಯಾಂಡ್ ಮಾಫಿಯಾ ಈವೆನ್ ಈ ಏನು ಮೀಟರ್ ಬಡ್ಡಿ ಎಕ್ಸಾರ್ಬಿಟೆಂಟ್ ಮೀಟರ್ ಬಡ್ಡಿ ಇದೆ ಅವರ ಮೇಲೂ ಕೂಡ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಹೇಳಿದೀನಿ ಸೊ ದಾಟ್ಸ್ ವಾಟ್ ಐ ಸೆಟ್ వి విల్ స్టార్ట్ టేకింగ్ ఆక్షన్ వన్ బై వన్ వి హ్ ఆల్ ప్రైవటరైజ్డ్ ఈ స్టార్ట్ సీంగ్ ద రిజల్ట్స్ ఓకే నన్ను పరిశీలన విల్ టేక్ ನನಗೆ ಇನ್ಫಾರ್ಮೇಷನ್ ಇಲ್ಲದೆ ಬೈಟ್ ಕೊಡ್ಲಿಕ್ಕೆ ಸರಿ ಅನ್ಸಲ್ಲ ಐ ವಿಲ್ ಜಸ್ಟ್ ರಿವ್ಯೂ ಆ್ಯಂಡ್ ದೆನ್ ಕಮ್ ಬ್ಯಾಕ್ ಟು ಯು ಟೂ ತ್ರೀ ಡೇಸ್ ಗಿಮಿಟ ಈಗಾಗಲೇ ಪ್ರಾಥಮಿಕವಾಗಿ ಒಂದು ಕಿರು ಪರಿಚಯಗಳನ್ನು ಮಾಡ್ಕೊಂಡಿದ್ದೀವಿ ಅದರಲ್ಲಿ ಕೆಲವು ವಿಶೇಷವಾಗಿ ಗಮನ ಕೊಡಬೇಕಾದ ಕೆಲವು ವಿಷಯಗಳಿದೆ ಈಗ ತಾವು ಹೇಳಿದ ಅಪರಾಧ ತಡೆಗಟ್ಟುವುದು ಮತ್ತು ಅಪರಾಧ ಪತ್ತೆ ಮಾಡುವುದು ಅಪರಾಧಿಗಳನ್ನು ಹಿಡಿದಾಗ ಮಾತ್ರ ಅಪರಾಧ ಪತ್ತೆ ಮಾಡೋದು ಒಂದು ಎಫೆಕ್ಟಿವ್ ಮಿಜರ್ ಪ್ರಿವೆಂಟಿವ್ ಮೆಜರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದೇ ರೀತಿ ಮಾದಕ ವಸ್ತುಗಳ ಮೇಲೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ ನೆಕ್ಸ್ಟ್ ಈಗ ತಮಗೆಲ್ಲ ಗೊತ್ತಿದೆ ಸರ್ಕಾರ ಸೈಬರ್ ಕ್ರೈಮ್ ಅಪರಾಧಗಳಿಗೆ ಎಷ್ಟು ಒತ್ತನ್ನು ಕೊಟ್ಟೀಗಾಗಲೇ ಇಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ ಇದೆ ಅದಲ್ಲದೆ ಅದಕ್ಕೆ ವಿಶೇಷವಾದ ಸಪ್ರೇಟ್ ಡಿವಿಷನ್ ಕೂಡ ಸಬ್ ಡಿವಿಷನ್ ಕೂಡ ಮಾಡಲಾಗಿದೆ ಅದರ ಉಸ್ತುವಾರಿನೊಬ್ಬರು ಎ ಸಿ ಪಿ ಅವರಿದ್ದಾರೆ ಅಲ್ಲಿಯೂ ಕೂಡ ನಮ್ಮ ಏನು ಈ ಸೈಬರ್ ರೆಸ್ಪಾನ್ಸ್ ಸಿಸ್ಟಮ್ ಇದೆ ಅದರಲ್ಲಿಯೂ ಕೂಡ ತಾವು ಆದಷ್ಟು ಬೇಗ ಬದಲಾವಣೆಯನ್ನು ಸುಧಾರಣೆಗಳನ್ನು ತಾವು ನೋಡ್ತೀರಿ ಅಷ್ಟು ಹೇಳಿ ಇಷ್ಟಪಡ್ತದೆ ಸೊ ಐ ವಿಲ್ ಬಿ ಡೆಫಿನೆಟ್ಲಿ ಹೈಲಿ ಕಮಿಟೆಡ್ ಆ್ಯಂಡ್ ಐ ವಿಲ್ ಮೇಕ್ ಅವರ್ ಆಫೀಸರ್ಸ್ ಆಲ್ಸೋ ಹೈಲಿ ಕಮಿಟೆಡ್ ಆ್ಯಂಡ್ ಡೆಡಿಕೇಟೆಡ್ ಟುವರ್ಡ್ಸ್ ದಟ್ ವಿ ವಿಲ್ ಸಿ ದ ಚೇಂಜ್ ಇಟ್ ವಿಲ್ ಟೇಕ್ ಸಮ್ ಟೈಮ್ ಬಟ್ ವಿಲ್ ಡೆಫಿನೆಟ್ಲಿ ಸಿ ಚೇಂಜ್